ಹಾಯ್, ನಮಸ್ತೆ ಎಲ್ಲರಿಗೂ. ECONOMICS ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ತಮಗೆಲ್ಲರಿಗೂ ತಿಳಿದಂತೆ innastu Bekenna Hrudayakke Rama ಈಗಾಗಲೇ ಬಹಳ ಹೆಚ್ಚು ಪ್ರಸಿದ್ಧಿಯನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಹೊಂದಿದೆ. ಅದರ ಕುರಿತು ಪ್ರಜಾವಾಣಿಯಲ್ಲಿ ಬಂದಿರತಕ್ಕಂತಹ ಒಂದಿಷ್ಟು ಮಾಹಿತಿಯನ್ನು ತಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕೃಪೆ ಪ್ರಜಾವಾಣಿ ದಿನಪತ್ರಿಕೆ. innastu Bekenna Hrudayakke Rama, ಕೋಟ್ಯಾಂತರ ಮನಸ್ಸು ಮುಟ್ಟಿದ ಹಾಡು, ಅಯೋಧ್ಯೆ ತಲುಪಿದ ಕನ್ನಡ ಗೀತೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನಾ ದಿನ ಹತ್ತಿರವಾಗುತ್ತಿದ್ದಂತೆ ದೇಶದ ವಿವಿಧೆಡೆಗಳಿಂದ ಬಗೆ ಬಗೆಯ ರೂಪದಲ್ಲಿ ಕಾಣಿಕೆಗಳು, ಉಡುಗೊರೆಗಳು ತಲುಪುತ್ತಿರುವುದು ಒಂದೆಡೆಯಾದರೆ, ಕನ್ನಡಿಗರೊಬ್ಬರು ರಚಿಸಿದ ಪ್ರಸಿದ್ಧ ರಾಮಸ್ತುತಿಯೊಂದು ಅಯೋಧ್ಯೆ ತಲುಪಿ ರಾಮನಂಗಳದಲ್ಲೂ ರಿಂಗಣಿಸುತ್ತಿದೆ. innastu Bekenna Hrudayakke Rama, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ಈ ಹಾಡು ಎಷ್ಟು ಕೋಟ್ಯಾಂತರ ಕನ್ನಡಿಗರ ಹಾಗೂ ಕನ್ನಡಿಗರಲ್ಲದೆ ಬೇರೆ ಭಾಷೆಯ ಸಂಗೀತಾಸಕ್ತರನ್ನ ಗಮನಸೆಳೆದಿದೆ. ಈ ಒಂದು ಕನ್ನಡ ಗೀತೆಯೇ ಅಯೋಧ್ಯೆ ತಲುಪಿದ ಹಾಡು. ಇದು ಯೂಟ್ಯೂಬ್ನಲ್ಲಿ 4ರಿಂದ 6 ಕೋಟಿ ಜನ ವೀಕ್ಷಿಸಿ ಆನಂದಪಟ್ಟಿದ್ದಾರೆ. ಬಹಳಷ್ಟು ಮನೆಗಳಲ್ಲಿ ಪ್ರತಿದಿನ ಸುಪ್ರಭಾತ ಈ ಹಾಡಿನ ಮೂಲಕವೇ ಆಗುತ್ತಿದೆ. ನಾಡಿನ ಹಲವು ಮಠ ಮಂದಿರಗಳಲ್ಲಿಯೂ ಈ ಹಾಡು ಮೊಳಗುತ್ತಿದೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಈ ಹಾಡನ್ನು ಮೆಚ್ಚಿಕೊಂಡಿದ್ದು, ಇಂಥದ್ದೊಂದು ಅರ್ಥಗರ್ಭಿತ ಹಾಡನ್ನು ನೀಡಿದ್ದಕ್ಕೆ ಎಕ್ಸ್ ಖಾತೆಯಲ್ಲಿ ಕನ್ನಡದಲ್ಲಿಯೇ ಟ್ವೀಟ್ ಮಾಡಿ ಅಭಿನಂದಿಸಿದೆ. ಇಷ್ಟೊಂದು ವ್ಯಾಪಕವಾಗಿ ಜನಮನ ಗೆದ್ದಿರುವ ಹಾಡಿನ ರಚನಾಕಾರರು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ಮೂಲದ ಪ್ರಸ್ತುತ ಬೆಂಗಳೂರು ನಿವಾಸಿ ಸಾಹಿತಿ gajananaSharama ಅವರು. ಈ ಹಾಡನ್ನು ಕನ್ನಡವಲ್ಲದೆ ತಮಿಳು, ತೆಲುಗಿಗೂ ಅನುವಾದಗೊಂಡಿದ್ದು ಅಲ್ಲಿಯೂ ಜನಪ್ರಿಯಗೊಂಡಿದೆ. ನನ್ನ ಗೀತೆ ಇಷ್ಟೊಂದು ಜನಮೆಚ್ಚುಗೆ ಪಡೆದು ರಾಮ ಮಂದಿರ ಉದ್ಘಾಟನಾ ಸಂದರ್ಭದಲ್ಲಿ ಅಲ್ಲಿಗೆ ಈ ಹಾಡು ತಲುಪುತ್ತದೆಂದು ಊಹೆ ಕೂಡ ಮಾಡಿರಲಿಲ್ಲ. ಇದು ವಿಸ್ಮಯ ಹಾಗೂ ಧನ್ಯತೆಯ ಕ್ಷಣ ಎಂದು gajananaSharama ಸಂತಸ ವ್ಯಕ್ತಪಡಿಸಿದರು. ವೃತ್ತಿಯಲ್ಲಿ karnataka ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ನಿವೃತ್ತರಾಗಿರುವ ಶರ್ಮಾ ನಾಟಕ, ರಂಗಭೂಮಿ, ಸಾಹಿತ್ಯ ಕ್ಷೇತ್ರದಲ್ಲಿ ಸಕ್ರಿಯರು. ಅವರ ಶರಾವತಿ ಸುತ್ತಮುತ್ತಲಿನ ಬದುಕಿನ ಕಥನ, ಪುನರ್ವಸು ಹಾಗೂ ಕೆಳದಿಯ ಕರಿಮೆಣಸಿನ ರಾಣಿ, ಚೆನ್ನಭೈರಾದೇವಿ ಕಾದಂಬರಿಗಳು ಸರ್ ಎಂ ವಿಶ್ವೇಶ್ವರಯ್ಯನವರ ವೃತ್ತಿಜೀವನದ ಆತ್ಮಕಥೆ ನನ್ನ ವೃತ್ತಿಜೀವನದ ನೆನಪುಗಳು, ಅನುವಾದ ಕಾಡು ಕಣುವೆಯ ಹಾಡು ಹಕ್ಕಿ, ಗರ್ತಿಕೆರೆ ರಾಘಣ್ಣ ಇವರ ಪ್ರಮುಖ ಕೃತಿಗಳು. ಹಾಡು ಹುಟ್ಟಿದ್ದು. ಈ ಹಾಡು ಹುಟ್ಟಿದ್ದು ಮೂಲತಃ ರಾಮನಿಗಾಗಿಯೇ. ಗಿರಿನಗರದ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತೀ ಸ್ವಾಮೀಜಿ ರಾಮಕಥೆಗಾಗಿ ಚಾತುರ್ಮಾಸದ ವೇಳೆ ಉತ್ತಮ ಗೀತರಚನೆಗೆ ಕೋರಿದ್ದರು. ಹೀಗೆ ಹುಟ್ಟಿಕೊಂಡ ಈ ಗೀತೆಯನ್ನು ಸ್ವಾಮೀಜಿಯಲ್ಲದೆ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ ಕೂಡ ಹಾಡಿದ್ದರು. ಆ ನಂತರ ಅದಕ್ಕೆ ನನ್ನ ಪುತ್ರ ಸಾಕೇತ್ ಶರ್ಮಾ ಸಂಗೀತ ನೀಡಿದರು. ಗಾಯಕಿ ಸುಪ್ರಭಾ ಧ್ವನಿ ನೀಡಿ ಅದನ್ನು ಯೂಟ್ಯೂಬ್ಗೆ ಬಿಟ್ಟರು. ಅಲ್ಲಿಂದ ಈ ಗೀತೆಗೆ ಹಲವು ಗಾಯಕರು ಧ್ವನಿ ನೀಡಿದ್ದಾರೆ. ಅವೆಲ್ಲವೂ ಜನಪ್ರಿಯಗೊಂಡಿವೆ ಎಂದು gajananaSharama ತಿಳಿಸಿದ್ದಾರೆ. ಕೃಪೆ ಪ್ರಜಾವಾಣಿಯಿಂದ ಈ ಒಂದು ಸುದ್ದಿಯನ್ನು ತೆಗೆದುಕೊಂಡಿದ್ದೇವೆ. ಪ್ರಜಾವಾಣಿ ಪತ್ರಿಕೆಗೆ ತುಂಬು ಹೃದಯದ ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ಲ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಎನ್ನುವಂತಹ ಖ್ಯಾತ ಗೀತೆಯನ್ನು ಬರೆದಿರ್ತಕ್ಕಂತಹವರು gajananaSharama ಅವರು. ಈ ಒಂದು ಹಾಡು ಎಷ್ಟೊಂದು ಪ್ರಸಿದ್ಧಿಯಾಗಿದೆ ಅಂದರೆ ಅದನ್ನು ಕೇಳ್ತಾ ಇದ್ದರೆ ಕೇಳಲೇಬೇಕು ಅಂತೇಳಿ ನಮಗೆಲ್ಲರಿಗೂ ಅನಿಸುತ್ತೆ. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಮಾಹಿತಿಯನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಲಗಡೆ ಭಾಗದಲ್ಲಿರ್ತಕ್ಕಂತಹ ಬೆಲ್ ಐಕಾನನ್ನು ಒತ್ತುವುದರ ಮುಖಾಂತರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ತಿಳಿಸಿ. ಧನ್ಯವಾದಗಳು.